ಚಂದ್ರಣ್ಣವರು ಸಾಂಕೇತಿಕ ಸಾಂಕೇತಿಕವಾದ ಒಂದು ದಿನದ ಉಪಹಾರ ಒಂದು ಉಪವಾಸವನ್ನು ವ್ರತವನ್ನು ಕೈಗೊಂಡಿದ್ರು. ಕಳೆದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ದಿನದಿಂದ ಈ ಒಂದು ಹೋರಾಟ ನಡೀತಾ ಇತ್ತು, ನಡೀತಾ ಇದೆ, ಮುಂದೆನೂ ನಡೆಯುತ್ತೆ. ಆದರೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ಎಷ್ಟು ಕೆಲಸ ಮಾಡಿದೆ, ಅದ್ರ ತೃಪ್ತಿ ಏನಿದೆ ಅನ್ನೋದ್ರ ಬಗ್ಗೆ ಈಗ ಅರಿವಾಗುತ್ತೆ. ಏನು ಐದು ಪೈಸದ್ದು ಕೂಡ ನಾವು ಡೆವಲಪ್ಮೆಂಟನ್ನು ಕಂಡಿಲ್ಲ. ಅವರು ಈ ಹೋರಾಟಗಾರರನ್ನು ನೆಗ್ಲೆಕ್ಟ್ ಮಾಡಿದಾರಾ ಅಥವಾ ಅವ್ರ ಕೈಲಿ ಏನು ಆಗ್ತಾ ಇಲ್ವಾ, ನಮಗೆ ಖಂಡಿತವಾಗ್ಲೂ ಇನ್ನೂ ಏನೂ ಅರ್ಥ ಆಗಿಲ್ಲ. ಅವರು ನಾನು ತಕ್ಕ ತಕ್ಷಣ ಆಗ್ರಹ ಮಾಡ್ತೀನಿ, ಮಾನ್ಯ ಜಿಲ್ಲಾಧಿಕಾರಿಗಳು ಬರಬೇಕು, ಇಲ್ಲಿನ ವಸ್ತುಸ್ಥಿತಿಯನ್ನು ನೋಡಬೇಕು, ಅವ್ರು ಇಲ್ಲಿರ್ತಕ್ಕಂಥ ಅವ್ಯವಸ್ಥೆಯನ್ನು ಮನಗಾಣಬೇಕು. ಕಸದ ವಿಲೇವಾರಿ ಇರ್ಬೋದು, ಕಸವನ್ನು ಊರಿನಲ್ಲಿ ಸ್ವಚ್ಛ ಮಾಡೋದಿರ್ಬೋದು, ಬೇರೆ ಆಡಳಿತಾತ್ಮಕವಾದ ವಿಚಾರ ಇರ್ಬೋದು, ಸಂತೆ ನಡೀತಾ ಇರ್ತಕ್ಕಂಥ ಸ್ಥಳ ಇರ್ಬೋದು, ಸಾರ್ವಜನಿಕವಾಗಿ ಸರ್ಕಾರ ಏನು ಸವಲತ್ತುಗಳನ್ನು ಕೊಡ್ತಿತ್ತು ಅದರಿಂದ ಎಷ್ಟು ಹುಳಿಯಾರಿನ ಜನ ವಂಚಿತರಾಗಿದೆ ಅನ್ನೋದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ನೋಡಬೇಕು. ಅವರು ತುಮಕೂರಿಗೆ ಮಾತ್ರ ಸೀಮಿತ ಆಗಿಲ್ಲ, ಹುಳಿಯಾರು ಕೂಡ ಸುಮಾರು ಮೂವತ್ತೈದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಒಂದು ಈ ದೇಶದ ನಾಗರಿಕರು ಇರ್ತಕ್ಕಂಥ ಒಂದು ಒಂದು ಊರಿದು. ಈ ಊರಿನ ಬಗ್ಗೆ ಜಿಲ್ಲೆಯ ಅಧಿಕಾರಿಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯ ತೋರಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಇವತ್ತು ಕಳೆದ ಹದಿನಾ ಇಪ್ಪತ್ನಾಲ್ಕು ದಿವಸದಿಂದ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ತಹಸೀಲ್ದಾರರು ಬರ್ತಾರೆ, ಪಿ ಡಿ ಬರ್ತಾರೆ, ಅಹವಾಲನ್ನ ಕೇಳ್ತಾರೆ, ಹುಡುಕ್ತೀವಿ ಅಂತ ಹೇಳ್ತಾರೆ, ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೂ ಕೂಡ ಎಲ್ಲವೂ ಮಾಮೂಲಿ ಅಂತಿದೆ ಬಿಟ್ಟರೆ ಏನು ಕೂಡ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ನಮಗೆ ಒಂದು ಆತ್ಮಸಾಕ್ಷಿನೇ ಇಲ್ದಂಗಾಗಿದೆ, ನಮಗೆ ತೃಪ್ತಿ ಕೂಡ ಇಲ್ಲ. ಅದನ್ನು ಮನಗಂಡು ಮಾನ್ಯ ಚಂದ್ರಪ್ಪನವರು, ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರು, ಅವರು ಒಂದು ಉಪವಾಸ ಸತ್ಯಾಗ್ರಹವನ್ನು ನಾನು ಮಾಡ್ತೀನಿ ಅಂತೇಳಿ ನೆನ್ನೆ ಗುರು ಎಳ್ನಾಡು ಸ್ವಾಮೀಜಿಗಳ ಮುಂದೆ ಒಂದು ಘೋಷಣೆಯನ್ನು ಮಾಡಿದರು. ಅವ್ರು ಇವತ್ತು ಆ ಕಾರ್ಯವನ್ನು ಮಾಡಿದ್ದಾರೆ. ನಾವು ಅವರನ್ನು ವಿಮನ್ ವಿನಮ್ರವಾಗಿ ಕೇಳ್ತೀವಿ, ಇದು ಇಷ್ಟಕ್ಕೆ ಮುಗಿಯೋದಿಲ್ಲ, ತಾವು ನೀವು ದಯಮಾಡಿ ನಿಮ್ಮ ಸತ್ಯಾಗ್ರಹವನ್ನು ವಾಪಸ್ ತಗೋಬೇಕು. ನಾವು ಒಂದು ಸರಳವಾದ ಸತ್ಯಾಗ್ರಹ ಪ್ರತಿದಿನ ಹೆಂಗೆ ಮಾಡ್ತಾ ಇದ್ವು ಅದೇ ರೀತಿ ಸತ್ಯಾಗ್ರಹ ಮಾಡೋಣ. ನಿಮ್ಮ ಆಸೆ ಈಡೇರೋರಿಗೆ ಅಥವಾ ಈ ಸವಲತ್ತುಗಳು ಸಮಾಜಕ್ಕೆ ಅರ್ಪಣೆ ಆಗೋವರೆಗೆ ನಾವು ಈ ಹೋರಾಟವನ್ನು ಖಂಡಿತ ಮಾಡೋಣ. ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಇನ್ನು ಆರು ತಿಂಗಳಾಗಲಿ ಯೋಚನೆ ಇಲ್ಲ, ನಾವು ನಿಮ್ಮ ಜೊತೆ ಇರ್ತೀವಿ. ಈ ಮುಷ್ಕರವನ್ನು ತಾವು ಎಲ್ಲರ ಒತ್ತಾಯದ ಮೇರೆಗೆ, ನಮ್ಮೆಲ್ಲರ ಒಂದು ಕೋರಿಕೆ ಮೇರೆಗೆ ನೀವು ಅದನ್ನು ಹಿಂಪಡಿಬೇಕು ಅಂತಂದೇಳಿ ನಾನು ಈ ಹುಳಿಯಾರಿನ ನಾಗರಿಕರ ಪರವಾಗಿ ನಿಮ್ಮಲ್ಲಿ ಕೇಳ್ತೇನೆ. ನಿಮ್ಮ ಆರೋಗ್ಯ ಸ್ಥಿತಿ ನಿಮಗೆ ಈಗ ಅರವತ್ತೈದು ವರ್ಷ, ಇವತ್ತು ಬೆಳಗ್ಗೆಯಿಂದ ಆಗಲೇ ಫಿಫ್ಟಿ ಪರ್ಸೆಂಟ್ ನಿಮ್ಮ ಶಕ್ತಿ ಕಳ್ಕೊಂಡಿದ್ದೀರ. ಇನ್ನು ನಾಳೆ ನಾಡಿದ್ದು ನಿಮ್ಮನ್ನೆಲ್ಲರೂ ಕರ್ಕೊಂಡೋಗಿ ಆಸ್ಪತ್ರೆಗೆ ಹಾಕಿದ್ರೆ ಈ ಸ್ಟ್ರೈಕನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ, ಈ ಒಂದು ಮುಷ್ಕರವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಅದಕ್ಕೆ ನೀವು ದಯವಿಟ್ಟು ನಮ್ಮೆಲ್ಲರ ಹಿರಿಯರು, ಸಮಾಜ ಹೋರಾಟಗಾರರಾದ ಮೊನ್ನೆ ರಾಮಕೃಷ್ಣಪ್ಪನವರು ನಿಮ್ಗೆ ಒಂದು ಲೋಟ ಜ್ಯೂಸನ್ನು ಕೊಡ್ತಾರೆ, ಅದನ್ನು ಸ್ವೀಕಾರ ಮಾಡಿ ತಾವು ದಯವಿಟ್ಟು ನಿಮ್ಮ ಮುಷ್ಕರವನ್ನು ಇವತ್ತಿಗೆ ಈ ಸಾಯಂಕಾಲಕ್ಕೆ ಅಂತ್ಯಗೊಳಿಸಿ ಒಂದು ಮಾಮೂಲಿಯಾದ ಮುಷ್ಕರವನ್ನು ನಾವು ಮಾಡೋಣ. ದಯವಿಟ್ಟು ಅದಕ್ಕೆ ನೀವೆಲ್ಲ ಒಪ್ಕೋಬೇಕು ಅಂತಂದೇಳಿ ನಮ್ಮೆಲ್ಲರ ಒತ್ತಾಯ ಇದೆ. ದಯವಿಟ್ಟು ಇವತ್ತಿನ ಉಪವಾಸ ಸತ್ಯಾಗ್ರಹನ ನೀವು ಕೈ ಬಿಟ್ಟು ಎಲ್ಲರ ಜೊತೆ ಸಹಕಾರ ಕೊಡ್ರಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಜಿಲ್ಲಾಡಳಿತ ಬಂದು ಅವ್ರು ಯಾವ್ದಾದ್ರು ಕ್ರಮ ಕೈಗೊಳ್ಳೋವರೆಗೂ ನಾವು ಯಾವತ್ತೂ ಹಿಂದಕ್ಕೆ ಹೋಗೋಂಥ ಪರಿಸ್ಥಿತಿ ಇಲ್ಲ, ಅಂತ ಪ್ರಮೇಯ ಬರೋದೂ ಇಲ್ಲ. ನಾವು ಕೂಡ ಹೋರಾಟದಲ್ಲಿ ಭಾಗಿಯಾಗಿರ್ತೀವಿ, ನಿಮ್ಮ ಜೊತೆ ಇರ್ತೀವಿ ಅನ್ನೋದನ್ನು ಸ್ಪಷ್ಟೀಕರಿಸ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಇಲ್ಲಿಂದ ಒಂದು ಆಗ್ರಹ ಮಾಡ್ತೀನಿ, ದಯವಿಟ್ಟು ಅವ್ರು ಬರಬೇಕು, ಬಂದು ವಸ್ತುಸ್ಥಿತಿಯನ್ನು ನೋಡಿ ಅದನ್ನು ಮಾರ್ಪಾಡಿಗೆ ಏನಾದರೂ ಒಂದು ವ್ಯವಸ್ಥೆನ ಖಂಡಿತ ಅವ್ರು ಮಾಡಬೇಕು. ಇಷ್ಟು ದಿನ ಆದರೂ ಮಾಡದೇ ಇದ್ದರೆ ಎಲ್ಲೋ ಒಂದು ಕಡೆಗೆ ಈ ಜನನ ನೆಗ್ಲೆಕ್ಟ್ ಮಾಡಿದ್ದಾರೆ ಅವರು. ಈ ಹುಳಿಯಾರಿನ ಜನರ ಬಗ್ಗೆ ಒಂಚೂರು ಅವ್ರಿಗೆ ಕಾಳಜಿ ಇಲ್ಲ. ಇದು ನಮಗೆ ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗ್ತದೆ. ದಯವಿಟ್ಟು ಅವರು ತಕ್ಷಣ ಇಲ್ಲಿ ಬರಬೇಕು, ಎಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗಬೇಕು. ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳ ಜೊತೆಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇಲ್ಲಿಗೆ ಬರಬೇಕು, ಬಂದು ಈ ಸ್ಥಿತಿಯನ್ನು ನೋಡಬೇಕು ಅನ್ನೋ ಮಾತನ್ನು ಹೇಳ್ತಾ ಚಂದ್ರಣ್ಣ ಅವರು ದಯವಿಟ್ಟು ನಮ್ಮ ಒಂದು ಕೋರಿಕೆಯನ್ನು ಮನ್ನಿಸ್ಬೇಕು, ಅದನ್ನು ಸ್ವೀಕಾರ ಮಾಡಿ ಇವತ್ತಿನ ಸತ್ಯಾಗ್ರಹವನ್ನು ವಾಪಸ್ ಪಡಿಬೇಕು ಅಂತಂದೇಳಿ ನಾನು ಎಲ್ಲರ ಪರವಾಗಿ ಚಂದ್ರಣ್ಣ ಅವ್ರನ್ನ ನಾನು ಮನವಿ ಮಾಡ್ತೀನಿ.